ಮಿಮಿ ಮಾಯಾಜಾಲ ಬೆಕ್ಕು, ಓ ಎಷ್ಟು ಪ್ರಖರ! ಅವಳ ಪಟಕ ಶಕ್ತಿಗಳೊಂದಿಗೆ ಅವಳು ಹಾರುತ್ತಿದೆ, ಊರುಗಳನ್ನು ಎದುರಿಸಿ ದಿನವನ್ನು ಉಳಿಸುತ್ತದೆ. ಅವಳ ಚಮಕುವ ಉಡುಪಿನಲ್ಲಿ ಅವಳು ದಾರಿಯನ್ನು ತೋರುತ್ತಳೆ. ಅವಳ ಪಂಜೆಯ ಒಂದು ಹೆಜ್ಜೆಯಿಂದ ಅವಳು ಹೋಗಲು ಸಿದ್ಧವಾಗಿದೆ. ಒಂದು ಮಾಯಾಜಾಲ ನಾಯಕಿ, ಅವಳ ಶಕ್ತಿಗಳು ಕಂಡು ಬರುತ್ತವೆ. ಅವಳಿಗೆ ಒಂದು ರಹಸ್ಯವಿದೆ, ಆದರೆ ನಾವು ಅದನ್ನು ನೋಡಲು ಸಾಧ್ಯವಿಲ್ಲ. ಒಂದು ಗುಪ್ತ ನಾಯಕಿ ಧೈರ್ಯವಂತಳು ಆಗಿರುವಂತೆ. ಮಿಮಿ ಮಿಮಿ ಮಾಯಾಜಾಲ ಬೆಕ್ಕು ಕೆಟ್ಟವರೊಂದಿಗೆ ಹೋರಾಡುತ್ತಾಳೆ. ಎಲ್ಲಿಗೆಲ್ಲ ಸಮಸ್ಯೆಗಳು ಇರುವುದೇ, ಅವಳ ಶಕ್ತಿಗಳೊಂದಿಗೆ ಮತ್ತು ಸತ್ಯವಾದ ಹೃದಯದಿಂದ ಅವಳು ನಮ್ಮನ್ನು ಉಳಿಸಲು ದಿನವನ್ನು ಉಳಿಸುಡುವಳು. ಕೆಟ್ಟ ಮಾಯಾಜಾಲಿಗಳು ಮತ್ತು ದುಷ್ಟರು ಎಚ್ಚರವಾಗಿರಿ, ಮಿಮಿ ಇಲ್ಲಿದೆ. ಅವಳ ಬಳಿ ಇನ್ನಷ್ಟು ಮಾಯಾಜಾಲಗಳಿವೆ. ಅವಳ ಸ್ನೇಹಿತರೊಂದಿಗೆ ಅವರು ಒಂದು ಬಲಿಷ್ಠ ತಂಡವನ್ನು ರೂಪಿಸುತ್ತಾರೆ. ಅವರು ಒಟ್ಟಾಗಿ ತಪ್ಪು ಮತ್ತು ದುಷ್ಟ ಯೋಜನೆಗಳನ್ನು ತಡೆಗಟ್ಟುತ್ತಾರೆ. ಅವಳ ಕಣ್ಣುಗಳಲ್ಲಿ ಹೊತ್ತಿರುವ ಚಿಂತೆ ಮತ್ತು ಕೈಯಲ್ಲಿ ಮಾಯಾಜಾಲ, ಮಿಮಿ ಹೋರಾಟಗಾರಿಯಾಗಿದ್ದಾಳೆ, ದೇಶದ ಅತ್ಯಂತ ಧೈರ್ಯಶಾಲಿ. ಅವಳು ಪ್ರೀತಿ ಮತ್ತು ಬೆಳಕು ಜೊತೆ ಪ್ರಪಂಚವನ್ನು ಬದಲಾಗಿಸುವಳು. ಒಂದು ಮಾಯಾಜಾಲ ಬೆಕ್ಕು ಯಾವಾಗಲೂ ಸರಿ ಕೆಲಸವನ್ನು ಮಾಡುತ್ತದೆ. ಮಿಮಿ ಮಿಮಿ ಮಾಯಾಜಾಲ ಬೆಕ್ಕು ಕೆಟ್ಟ.